ಹಲೋ ಫ್ರೆಂಡ್ಸ್, ನಾವು ಇವತ್ತು ಅಡುಗೆ ಮಾಡತ್ತೀವಿ ಉತ್ತರ ಕರ್ನಾಟಕ ಫೇಮಸ್ susla. ಯಾಕಂದ್ರೆ ನಾವು ಆ ಕಡೆಯವ್ರ. ಗ್ಯಾಸಿಗೆ ಏನತ್ತಪ್ಪ, ಆ ಕಡೆ ಗ್ಯಾಸ್ ಹಚ್ಚೋಣ. ಓ, ಇದೇ ಬಂತಲ್ಲ, ಇನ್ನೇ ಆಯ್ತು ಬಿಡ. ಹಿಂದೆಗಡೆ ಕ್ಯಾನ್ಸಲ್. ಫಸ್ಟ್ ಹಾಕಬೇಕು, ಏನು ಹಾಕ್ಬೇಕು ಫಸ್ಟು? ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಸಾಸಿವೆ ಹಾಕಬೇಕು. ಇದು ಸಾಸಿವೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಹಂಗಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು. ಇದು ಒಂದು ಜೀರಿಗೆ, ಅದನ್ನು ಒಂದು ಸ್ವಲ್ಪ ಹಾಕಬೇಕು. ಆಮೇಲೆ ಹಾಕಬೇಕು ಅದು ಚಟಪಟ ಆದಮೇಲೆ ಆಮೇಲೆ ಮೆಣಸಿನ್ಕಾಯಿ ಹಾಕಬೇಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಶೇಂಗಾ ಹಾಕಬೇಕು. ಶೇಂಗಾ ಅಂದ್ರೆ ಹುರಿದಿಟ್ಕೊಂಡಿರೋ ಶೇಂಗಾ ಹಾಕಬೇಕು. ಬರ್ತಾವ ತಡ್ರಿ ಈಗ. ಹಾಂ, ಇವೆ ಶೇಂಗಾ ಮೊದಲೇ ಹುರಿದಿಟ್ಕೊಂಡಿರ್ತೀವಿ ಅವನ್ನ. ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ, ತಿನ್ನಕ್ಕೆ ಚಲೋ ಅನ್ನಿಸ್ತಾವೆ. ಆಮೇಲೆ ಮಿಕ್ಸ್ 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 ಮಾಡಿ ಚಂದಾಗಿ ಮಿಕ್ಸ್ ಮಾಡಿ ಇದೊಂದು ಸ್ವಲ್ಪ ಗ್ಯಾಸ್ ಜಾಸ್ತಿ ಮಾಡಬೇಕು. ಆಮೇಲೆ ಉಳ್ಳಾಗಡ್ಡಿ ಹಾಕಬೇಕು. ನಮ್ಮ ಕಡೆ ಉಳ್ಳಾಗಡ್ಡಿ, ನಿಮ್ಮ ಕಡೆ ಈರುಳ್ಳಿ, ಬೆಂಗಳೂರು ಕಡೆ, ನಿಮ್ಮ ಕಡೆ ಅಂದರೆ. ವಾಪಸ್ ಸ್ವಲ್ಪ mix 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 mix. ಆಮೇಲೆ ಟೊಮೆಟೊ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ. ಆಮೇಲೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಬೇಯಿಸ್ಬೇಕು, ಚಂದಾಗಿ ಬೇಯಿಸ್ಕೋಬೇಕು.
ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬೇಕು, ಅಂದ್ರೆ ಅದು ಚಂದಾಗ ಬೇಯ್ತೈತಿ, ರುಚಿ ಬರ್ತೈತಿ. ಬೇಯಿಸ್ಕೊಂಡೆಲ್ಲ ಆದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇವು ಚುಮ್ಮಾರಿ ಮೊದಲೇ ನೆನೆ ಇಟ್ಕೋಬೇಕು. ನೆನೆ ಇಟ್ಟು ನೀರೆಲ್ಲ ತೆಗೆದು ಆಮೇಲೆ ಈ ನಾವೇನು ಒಗ್ಗರಣೆ ಹಾಕೊಂಡಿಲ್ಲ ಅದಕ್ಕೆ ಹಾಕೊಂಡು ಕಲಿಸ್ಬೇಕು. ಸ್ವಲ್ಪ ಉಪ್ಪು, ಆಮೇಲೆ ಲೈಟಾಗಿ ಒಂದು ಸ್ವಲ್ಪ ಸಕ್ಕರೆ. ಇದು ಸ್ವಲ್ಪ ಫಿನಿಶಿಂಗ್. ಇದು ಖಾರ ಇಲ್ಲ, ಮೊದಲೇ ಎಲ್ಲ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಮೊದಲೇ ಖಾರ ಪುಡಿ ಏನು ಹಾಕೋದಿಲ್ಲ. ಫುಲ್ಲು ಮಿಕ್ಸ್ ಮಾಡ್ಬೇಕೀಗ. ಆ ಚಮಚ ಸಣ್ಣದೈತಿ, ದೊಡ್ಡ ತೊಡಮ್ ಚಂದಾಗಿ ಮಿಕ್ಸ್ ಮಾಡಬೇಕು. ಚುಮಾರಿ ಒಗ್ಗರಣೆ ಎಲ್ಲ ಫುಲ್ ಮಿಕ್ಸ್ ಆಗಂಗೆ ಫುಲ್ ಚಂದಾಗಿ ಕಲಿಸ್ಬೇಕು. ಸ್ವಲ್ಪ ಟೇಸ್ಟ್ ನೋಡಮ್ಮ, ಸ್ವಲ್ಪ ಉಪ್ಪು ಕಮ್ಮಿ ಇದ್ದಂಗೆ ಐತಿ. ಸ್ವಲ್ಪ ಉಪ್ಪು ಹಾಕೊಂಡು ಮೇಲೆ ಪುಟಾಣಿ ಹಿಟ್ಟು ಹಾಕೋಣ. ಪುಟಾಣಿ ಹಿಟ್ಟು ಅಂದ್ರೆ ಹುರುಗಡ್ಲೆ ಬೀಜದ ಪುಡಿ, ಅದನ್ನ ಹಾಕಿದ್ರೆ ಫಿನಿಶಿಂಗ್ ಆಗೋದು ಸೂಸ್ಲಕ್ಕ. ಈಗ ಮಿಕ್ಸ್ ಮಾಡಿದ್ರೆ ರೆಡಿ ಆಕೈತಿ ಉತ್ತರ ಕರ್ನಾಟಕ ಫೇಮಸ್ susla. ಇದರ ಜೊತೆ ಮಿರ್ಚಿ ಬಜ್ಜಿ ಇತ್ತಂದ್ರೆ ಇನ್ನೂ ಸೂಪರ್. ಮಿರ್ಚಿ ಬಜ್ಜಿ ಮಾಡಷ್ಟು ಟೈಮ್ ಇಲ್ಲ ಈಗ, ಹೊಟ್ಟೆ ಭಾಳ ಹಸ್ತೈತಿ. ರೆಡಿ ಆಯ್ತು ನೋಡ್ರಿ susla. Very simple. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಟೇಸ್ಟ್ ನೋಡಿ, ಎಂಜಾಯ್ ಮಾಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye bye.